ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ಚೆನ್ನಾಗಿದೆ. ನಾನು ಹುಬ್ಳಿಲಿ ಶೂಟಿಂಗ್ ಮಾಡ್ತಾಯಿದ್ದೆ, ಯುವರತ್ನ ಸಿನಿಮಾ. ಸೊ ಹಾಗಾಗಿ ಬರೋ ದಾರಿಯಲ್ಲಿ ಪಿಕ್ಚರ್ ನೋಡಿ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಕಡೆಯಿಂದ ಪ್ಲೀಸ್ ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲ ಹೋಗಿ ಅಭಿಮಾನಿಗಳನ್ನ ಭೇಟಿ ಕೊಡ್ಬೇಕು ಅಂತ ನಾನು. ರೋಡ್ ಶೋ ಅಂತಲ್ಲ, ಫಸ್ಟ್ ಬಂದು ಹಾವೇರಿಗೆ ಹೋಗಿದ್ವಿ, ಆಮೇಲೆ ಫಸ್ಟ್ ಹಾವೇರಿ, ರಾಣಿಬೆನ್ನೂರು, ಈಗ ದಾವಣಗೆರೆ.
25 ದಿನ ಪೂರೈಸಿದೆ ಸರ್ ಫಿಲಮು, ಹೇಗೆ ಅನ್ನಿಸ್ತಾ ಇದೆ ಸರ್?
ಖುಷಿ ಆಗ್ತದೆ. ಒಂದು ಇವತ್ತು 25 ದಿನ ಆಯ್ತು, ಸಂತೋಷ ಆಯ್ತು.
ವಾಯುಪುತ್ರ ನಂತರ ಬಂದ ಅಂಜನಿ ಪುತ್ರ ನಂತರ ಬಂದಂಥ ಸಿನಿಮಾ ಸರ್.
ಅಂಜನಿ ಪುತ್ರ,
ಅಂಜನಿ ಪುತ್ರ ನಂತರ ಬಂದಂಥ ಸಿನಿಮಾ ಸರ್.
ಹೌದು ಹೌದು.
ರಾಜ್ಕುಮಾರ್ ಆದಮೇಲೆ ಬ್ರೇಕ್ ಕೊಡ್ತಾ ಇರೋಂಥ ಮೂವಿ. ಸೊ
ಇಲ್ಲ ಇಲ್ಲ ಇಲ್ಲ, ಅಂಜನಿ ಪುತ್ರ ಆಯ್ತು. ಅಂಜನಿ ಪುತ್ರ ಆದ್ಮೇಲೆ natasarvabhuma, ಈಗ ನೆಕ್ಸ್ಟ್ ಈಗ ಯುವರತ್ನ.
ಹೇಗೆ ಅನಿಸ್ತದೆ ಸರ್ ಅಭಿಮಾನಿಗಳನ್ನ ಭೇಟಿ ಆಗ್ತಾರೆ?
ಖುಷಿ ಆಗುತ್ತೆ. ಆ ಒಂದು ಸಿನಿಮಾ ಮಾಡಿ ಸಿನಿಮಾ ಒಂದು ಮಟ್ಟಕ್ಕೆ ಸಕ್ಸಸ್ ಆದ್ಮೇಲೆ ಆ ಒಂದು ಸಂತೋಷ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಖುಷಿ.
ಈಗ ದಾವಣಗೆರೆಯಲ್ಲಿ ಇದ್ದಾಗ ಅಪ್ಪು ಅವ್ರ ಫಿಲಮ್ ಯಾವತ್ತೂ ಸಹ ಚೆನ್ನಾಗಿ ನೋಡ್ತಾರೆ ಅಭಿಮಾನಿಗಳು ಸಹ.
ಹೌದು, ನಾನು ಲಾಸ್ಟ್ ಟೈಮ್ ದಾವಣಗೆರೆಗೆ ಬಂದಿದ್ದು ದೊಡ್ಡ ಮನೆ ಹುಡುಗ ಟೈಮ್. ಸೊ ಹಾಗಾಗಿ ದೊಡ್ಡ ಮನೆ ಹುಡುಗ ಟೈಮಲ್ಲಿ I think ಒಂದು ರೌಂಡ್ ಥಿಯೇಟರ್ ವಿಸಿಟ್ ಬಂದು ಹೋಗಿದ್ದೆ. ಅದಲ್ಲದೆ ಹಲವಾರು ಸ್ನೇಹಿತರಿದ್ದಾರೆ ದಾವಣಗೆರೆಯಲ್ಲಿ. ಯಾವಾಗ ಬರ್ದಿದ್ರು ಒಂದು ಬೀಚ್ ಅಂತ ಖಂಡಿತವಾಗ್ಲೂ ಬರ್ತೀನಿ. ಅವ್ರ ಜೊತೆ ಸುಮಾರು ಸಲ ಬಂದು ಇಲ್ಲಿ ಮ್ಯೂಸಿಕಲ್ ನೈಟ್ ಮಾಡಿದ ಜ್ಞಾಪಕ ಎಲ್ಲ ಇದೆ. ಖುಷಿ ಆಗುತ್ತೆ. ನನಗೆ ತುಂಬ ಇಷ್ಟ ದಾವಣಗೆರೆ.
ನಮಗೆ ಸಹಾಯ ಮಾಡಿದ್ರು. ರಾಜ್ಕುಮಾರ್ ಮತ್ತೆ ಪಾರ್ವತಮ್ಮ ಇದ್ದಿದ್ರೆ ಅಲ್ಲಲ್ಲ, ರಾಜ್ಕುಮಾರ್ ಮತ್ತೆ ಪಾರ್ವತಮ್ಮ ಇದ್ದಿದ್ರೆ.
ಅದೆಲ್ಲ ಬಿಟ್ಬಿಡಿ. ಆ್ಯಕ್ಚುಲಿ ಏನಂದರೆ, ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. Talk something what has please so next film ಬಂದು ಯುವರತ್ನ, ಅದು ನಡೀತಾ ಇದೆ.
Sir, next
ಸೊ ಈಗ ಹುಬ್ಳಿಲಿ ಚಿತ್ರೀಕರಣ ಇದೆ.
ಸರ್, ಕನ್ನಡ ಕೆಲವೊಂದು ಬೇರೆ ಆಕ್ಟರ್ಸ್ಗಳು ಎಲ್ಲ ಬೇರೆ ಹೋಗ್ತಾ ಇದ್ದಾರೆ, ಅಂದರೆ ಟಾಲಿವುಡ್ಡಿಗೆ, ಬಾಲಿವುಡ್ಡಿಗೆಲ್ಲ ಹೋಗ್ತಾ ಇದ್ದಾರೆ.
ಹಾಂ,
ಯಾಕೆ ಕನ್ನಡದಲ್ಲಿ ಅವ್ರಿಗೇನು ರೆಸ್ಪಾನ್ಸ್ ಸಿಗ್ತಾ ಇಲ್ವಾ ಅಂತ?
ಯಾರು ಸರ್? ಸರ್ ಅದು ನಾನು ಒಬ್ಬ ನಟ, ನನಗೆ ಸಿನಿಮಾ ಸಿಗ್ತದೆ, ನಾನು ಮಾಡ್ತಾ ಇದ್ದೀನಿ.
ಹಂಗಲ್ಲ, ಅವ್ರಿಗೆ ಅವಕಾಶ ಸಿಗಿ.
ಸೊ ಪಿಕ್ಚರ್ ಪ್ರೊಡಕ್ಷನ್ ಬಗ್ಗೆ ಅನಲೈಸ್ ಮಾಡಿ ನಾನು ಮಾತಾಡೋಕ್ಕಾಗಲ್ಲ.
ಯಾಕಂದ್ರೆ
ಸೊ ಪ್ರೊಡಕ್ಷನ್ಗೆ ಅಂತ ಆ ಟೈಮಲ್ಲಿ ಬಂದಾಗ ಅದನ್ನೆಲ್ಲ ಮಾತಾಡೋಣ. Thank you
sir, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಫಿಲಮ್ ಫೀಲ್ಡ್ ಬಿಟ್ಟು ಎರಡು ಫೀಲ್ಡ್ ಹೋಗ್ತಾ ಇದ್ದಾರೆ, ಸುಮಲತಾ ಮೇಡಮ್ ಅವರು ಹೋಗ್ತಾ ಇದ್ದಾರೆ.
ಸರ್. ನಾನೊಬ್ಬ ಆ್ಯಕ್ಟ್ರು, ನಮ್ಮ ಕುಟುಂಬದಲ್ಲಿ ನಾವು ಯಾರು ಹೋಗಿಲ್ಲ, ಸೊ ಹೋಗಲ್ಲ.
ನೀವೇನಾದರೂ ಆಕ್ಟರ್ ಆಗಿ
Thank you.
ಅವ್ರಿಗೆ ಏನಾದ್ರು ನಿಮ್ಮ ಸಪೋರ್ಟಿಂಗ್ ಏನಾದರೂ ನಿಮ್ಮ ಕಡೆಯಿಂದ ಸುಮಲತಾ ಮೇಡಮ್ ಅವ್ರಿಗಾಗಲಿ?
It's okay, thank you.
ನಮ್ಮ ಚಿತ್ತ.